ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅವಲಹಳ್ಳಿ ಸಮೀಪದ ಚೀಮಸಂದ್ರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಪ್ರಾಜೆಕ್ಟ್ ಶಿಕ್ಷಾ ಶಿಕ್ಷತಾ ಫೌಂಡೇಶನ್ ವತಿಯಿಂದ ನೂತನ ಕಂಪ್ಯೂಟರ್ ತರಬೇತಿ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ ಈ ಕೇಂದ್ರಕ್ಕೆ ಫೌಂಡೇಶನ್ ಅಧ್ಯಕ್ಷ ನೇಹಾ ಚಾವ್ಲಾ ನೇಹಾ ಚಾವ್ಲಾ ಅವರು ಚಾಲನೆಯನ್ನ ನೀಡಿದ್ದಾರೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ನೇಹಾ ಅವರು ಸರ್ಕಾರಿ ಶಾಲೆಗಳಲ್ಲಿ ಬಡ ಹಾಗೂ ಆರ್ಥಿಕ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಸಂಖ್ಯೆ ಹೆಚ್ಚಾಗಿರುತ್ತೆ ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಂಪ್ಯೂಟರ್ ಜ್ಞಾನದ ಮಹತ್ವ ಹೆಚ್ಚಾಗಿರುವಂತಹದ್ದು ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನು ನೀಡುವಂತಹದ್ದು ಅತ್ಯಗತ್ಯ ಆದ್ದರಿಂದ ಕಂಪ್ಯೂಟರ್ ತರಬೇತಿ ಕೇಂದ್ರವನ್ನ ತೆರೆಯಲಾಗಿದೆ ಅಂತ ಕೂಡ ತಿಳಿಸಿದ್ರು ಮಕ್ಕಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಕೂಡ ಅವರು ಕರೆ ನೀಡಿದರು ಪ್ರಾಜೆಕ್ಟ್ ಶಿಕ್ಷಾ ಫೌಂಡೇಶನ್ ಜಿಟಾ ಕಂಪನಿಯ ಸಹ ಆಯೋಗದೊಂದಿಗೆ ಈಗಾಗಲೇ ಹಲವು ಸರ್ಕಾರಿ ಶಾಲೆಗಳಲ್ಲಿ ಕಂಪ್ಯೂಟರ್ ತರಬೇತಿ ಕೇಂದ್ರವನ್ನು ಯಶಸ್ವಿಯಾಗಿ ನಡೆಸ್ತಾ ಇದೆ ಈ ಕೇಂದ್ರಗಳು ಶಾಲಾ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ಕೊಡುವಂತಹ ಗುರಿ ಹೊಂದಿದೆ ಅಂತ ಕೂಡ ಅವರು ತಿಳಿಸಿದರು ಕಂಪ್ಯೂಟರ್ ತರಬೇತಿ ಕೇಂದ್ರಗಳ ಸ್ಥಾಪನೆಯಿಂದಾಗಿ ವಿದ್ಯಾರ್ಥಿಗಳು ಆಧುನಿಕ ತಂತ್ರಜ್ಞಾನಗಳೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಭವಿಷ್ಯಕ್ಕಾಗಿ ಉತ್ತಮವಾಗಿ ಸಿದ್ಧರಾಗಲು ಸಾಧ್ಯವಾಗುತ್ತದೆ ಅಂತ ಕೂಡ ವಿವರಿಸಿದರು ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಗೋವಿಂದಪ್ಪ ಎಪಿಎಸ್ಸಿ ರಾಮ್ಕಿ ಗಡ್ಡಿಪಾಟಿ ಪ್ರಾಜೆಕ್ಟ್ ಶಿಕ್ಷಾ ಫೌಂಡೇಶನ್ ಸಿಇಒ ವಿನಯ್ ಗೀತಾ ಬುರತ್ ಸಂತೋಷ್ ಜೀಟಾ ಕಂಪನಿಯ ಜೈದೀಪ್ ತರಬೇತುದಾರ ನವೀನ್ ಮತ್ತು ಪುನೀತ್ ಹಾಗೂ ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು At a government school, Project Shiksha believes in digital literacy programs, and we have built digital labs across 18 government schools in Bangalore, about seven in Chennai, and five in the state of Jharkhand. The mission of Project Shiksha is that technology should not be an option; technology should be an opportunity. They should be able to learn more. They should be able to learn the new age technology and open new doors to employment. We are thankful to Team Zeta for today's launch. The nevada guru to the entire team of Zeta, and also the corporate, of, uh, the other corporate officials who had joined today, the government officials, block education officer, and the panchayat members who had graced today's event. The idea is to uh, educate the children in digital literacy and to generate employment opportunities for them. We are looking forward to developing more digital chiksha labs and support our last mile children. 18 labs is what we have opened so far in Bangalore about uh, seven in the state of tamil nadu and uh, five in the state of jharkhand. so we work with other ngos also and also with the government schools. and uh, the idea is to make government school a model school. right, we want to introduce computer labs there. Yeah, okay. we make hale devices. we provide devices. we internet facility. full-time trainer, full program, curriculum is what we provide. ತಾಕಿ ಬಚ್ಚೊ ಕೆಲಿಯಾಗಿ ಬಿ ಚಿಲ್ಡ್ರನ್ ಆರ್ ಏಬಲ್ ಟು ಲರ್ನ್ ದ ಕಂಪ್ಯೂಟರ್ಸ್ ಆ್ಯಂಡ್ ಫಾಲೋ ಅ ಕರಿಕ್ಯುಲಮ್ ಆ್ಯಂಡ್ ಆಫ್ಟರ್ ದಿಸ್ ವಿಲ್ಸೋ ಸೆಂಟಮ್ ಫಾರ್ ಇಂಟರ್ನ್ಶಿಪ್ ಆ್ಯಂಡ್ ಸ್ಕಾಲರ್ಶಿಪ್ ಆಪರ್ಚುನಿಟೀಸ್ ಇವತ್ತು ಸೀಟಾ ವತಿಯಿಂದ ಮತ್ತು ಪ್ರಾಜೆಕ್ಟ್ ಶಿಕ್ಷಾ ವತಿಯಿಂದ ಮಕ್ಕಳಿಗೋಸ್ಕರ ಒಂದು ಕಂಪ್ಯೂಟರ್ ಲ್ಯಾಬ್ ಅಂತ ಮಾಡ್ತೀವಿ ಮಾಡಿದ್ದೀವಿ ಈಗಿನ ಕಾಲದಲ್ಲಿ ಲಿಟ್ರಸಿ ಅನ್ನೋದು ಅಥವಾ ಇಲ್ಲಿಟ್ರೆಸಿ ಅನ್ನೋದು ಬರೀ ಓದು ಬರಹದಲ್ಲಿಲ್ಲ ಇವಾಗ ಕಂಪ್ಯೂಟರ್ ಕಲ್ತರೇ ಸ್ವಲ್ಪ ಎಂಪ್ಲಾಯ್ಮೆಂಟ್ಗಾಗಲಿ ನಾವು ಉದ್ಯೋಗಕ್ಕಾಗಲಿ ಬೆಳವಣಿಗೆಗಾಗಲಿ ಬರೋವಂಥದ್ದು ಆದ್ದರಿಂದ ಝೀಟಾ ಮತ್ತು ಪ್ರಾಜೆಕ್ಟ್ ಶಿಷ್ಯ ವತಿಯಿಂದ ನಾವು ಇದನ್ನು ಮಾಡಬೇಕು ಅಂದ್ಕೊಂಡು ತುಂಬ ದಿವಸ ಅಂದ್ಕೊಂಡಿದ್ವಿ ಇದು ಚೀಮ್ಸ್ ಅಂದ್ರೆ ಸರ್ಕಾರಿ ಗೌರ್ಮೆಂಟ್ ಸ್ಕೂಲ್ ಇದೆಯಲ್ಲ ಅಲ್ಲಿ ಮಾಡಿದ್ವಿ ಮತ್ತು ಹೋಪ್ಫುಲಿ ಇದ್ರ ವತಿಯಿಂದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಕ್ತು ಕಂಪ್ಯೂಟರ್ ಲಿಟ್ರಸಿ ಬಂದು ಮಕ್ಕಳು ಭವಿಷ್ಯ ಉದ್ದಾರ ಆಗಲಿ ಅನ್ನೋದು ನಮ್ಮ ಉದ್ದೇಶ ದಟ್ ವಿಡ್ ಅವರ್ಟೀನ್ ಕಂಪ್ಯೂಟರ್ ಲ್ಯಾಬ್ ಹಿಯರ್ ಇನ್ ಬ್ಯಾಂಗ್ಲೋರ್ ಟುಡೇ ಬಿಂಗ್ ಚಿಲ್ಡ್ರನ್ಸ್ ಡೇ ಇಟ್ ಇಸ್ ಅ ವೆರಿ ಗುಡ್ ಡೇ ದ ಚಿಲ್ಡ್ರನ್ ಹಾಟ್ ಅ ಗ್ರೇಟ್ ಗಿಫ್ಟ್ ಫ್ರಮ್ ಪ್ರಾಜೆಕ್ಟ್ ಶಿಕ್ಷಣ ಐ ರಿಯಲಿ ಅಪ್ರಿಷಿಯೇಟ್ ಆಲ್ ದಿ ಹಾರ್ಡ್ ವರ್ಕ್ ಡನ್ ಬೈ ಮೈ ಫೌಂಡರ್ ನೇಹಾ ಚಾವಲಾ ಹೂ ಹೆಸ್ ಬೀನ್ ಸೋ ಯು ನೋ ಶಿ ಸೋ ಅಟ್ಯಾಚ್ ಆಫ್ ಹಾರ್ಡ್ Work. and we are very thankful to the VO, sir, the CRP, and all the, the headmaster of the school. All of them cooperated so well with us and uh, they, they created this beautiful day in the history of this school. Uh, adding computers to their school is a great milestone. We wish all the children will learn computers and further it will help them in whatever they do. So sir. Okay. So of the, of uh, future. Future. you